ಒಬ್ಬ ಸಾಮಾನ್ಯ ಬಿ ಎಸ್ ಸಿ ಗ್ರಾಜುಯೇಟ್ ಆಗಿರ್ತಾನೆ ಇವಾಗ ಹುಡುಗ, ಅವನಿಗೆ ಕೆಲಸ ಮಾಡಕ್ಕೆ ಇಷ್ಟ ಇರಲ್ಲ. ಅವನು ಒಂದು ಫಾರ್ಮ್ ಸ್ಟಾರ್ಟ್ ಮಾಡುವುದಾದ್ರೆ ಆ ಇಂಡ್ ಇಂಡ್ ಸೈಜ್ ಎಷ್ಟಿರಬೇಕು, ಎಷ್ಟಿಂದ ಸ್ಟಾರ್ಟ್ ಮಾಡಬೇಕು ಒಬ್ಬ ರೈತ ಆಗಲಿ?
ಈಗ ಶಿಕ್ಷಣ ಮುಗಿಸಿ ಒಂದು ಡಿಗ್ರಿ ತಗೊಂಡು ಕೈ ಚೆಲ್ಲಿ ಕೂಡೋ ವಿದ್ಯಾರ್ಥಿಗಳು ಬಹಳ. ನಿಮ್ಮ ಪ್ರಶ್ನೆ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಸರ್ಕಾರ ಒಂದು ವರ್ಷಕ್ಕೆ ಎಂಬತ್ತು ಸಾವಿರ ಜನರಿಗೆ ನೌಕರಿ ಕೊಡ್ಲಿಕ್ಕೆ ಅಷ್ಟೇ ಸಾಧ್ಯ ಇದೆ. ಇನ್ನು ಉಳಿದವರೆಲ್ಲ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಹಾ, ಇದು ಪ್ರಶ್ನೆ. ಯಾಕಂದ್ರೆ ಯಾವುದೇ ಸರ್ಕಾರ ಬರಲಿ ಲಿಮಿಟೇಷನ್ ಇದೆ, ಅದಕ್ಕೆ ಪರಮ ಒಂದು ಅವಧಿ ಇದೆ, ಒಂದು ಒಂದು ಅದರದ್ದೇ ಆದ ಒಂದು ಝೋನ್ ಇದೆ. ಅದನ್ನ ಬಿಟ್ಟು ಅವ್ರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದಾಗ ನಾವು ಪರ್ಯಾಯ ಮಾರ್ಗವನ್ನು ಹುಡುಕ್ಲೇಬೇಕು. ಅದ್ರ ಅದಕ್ಕಂತೆ ಮೋದಿಯವರು ಎನ್ ಎಲ್ ಎಂ ಮಾಡಿದ್ರು. ಎನ್ ಎಲ್ ಎಂ ಯಾಕೆ ಮಾಡಿದ್ರು ಅಂದ್ರೆ ಆಹಾರದ ಕೊರತೆ ಈ ದೇಶಕ್ಕೆ ಮುಂದಿನ ದಿನಮಾನದಲ್ಲಿ ಬೀಳಬಾರ್ದು, ನಿರುದ್ಯೋಗದ ಕಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇದನ್ನ ಮಾಡಿದ್ದು. ಅದು ನಿಮ್ಗೆ ಆಡು ಸಾಕಾಣಿಕೆ ಎನ್ ಎಲ್ ಎಂ ಮಾಡಿದ್ದು. ಪುಣ್ಯಕೋಟಿ ಈ ಇದಕ್ಕೆ ಮಾಡಿದ್ದು ಅದನ್ನ ಪಶು ಸಂಗೋಪನೆ ಮತ್ತು ಎಮ್ಮೆ ಎಮ್ಮೆ ಸಾಕಲಿಕ್ಕೆ, ಆಮೇಲೆ ಮೀನು ಸಾಕಾಣಿಕೆಗೆ ಮಾಡಿದ್ರು. ಇವೆಲ್ಲ ಸವಲತ್ತುಗಳನ್ನ ನಾವು ಸರಿಯಾಗಿ ಬಳಸ್ಕೊಂಡ್ರೆ ನಿರುದ್ಯೋಗ ಸಮಸ್ಯೆ ಈ ದೇಶಕ್ಕೆ ಕಾಡೋದಿಲ್ಲ. ಒಂದು ಹತ್ತು ಆಡಿನಿಂದ ಅಥವಾ ಹತ್ತು ಕುರಿಯಿಂದ ಈ ಕ್ಷೇತ್ರದಲ್ಲಿ ಪ್ರವೇಶ ಮಾಡ್ಬೋದು. ಯಾಕೆ ಹೀಗೆ ಮಾಡ್ಬೇಕಂತ ಹೇಳ್ತೀನಿ ಅಂದ್ರೆ ನಿಮಗೆ ಅನುಭವದ ಕೊರತೆ ಇರುತ್ತೆ.
ಹೌದು.
ಒಮ್ಮೆ ಶಿಕ್ಷಣದ ಒಂದು ಸಿಹಿಯ ಕ್ಷೇತ್ರದಿಂದ, ಯಾಕಂದ್ರೆ ಸ್ಟೂಡೆಂಟ್ ಲೈಫ್ ಅಂದ್ರೆ ಗೋಲ್ಡನ್ ಲೈಫ್, ಆ ಕ್ಷೇತ್ರದಿಂದ ನೀವು ಈ ಕೃಷಿ ಕ್ಷೇತ್ರಕ್ಕೆ ಬರೋದು ಒಂದು ಸಮಸ್ಯೆಯಾಗಿ ಕಾಡಬಾರದು ನಿಮ್ಗೆ. ಅದಕ್ಕೆ ಹತ್ತರ ಹತ್ತರಿಂದ ಆರಂಭ ಮಾಡಿದ್ರೆ ನಿಮಗೆ ಅದರ ಏಳು ಬೀಳುಗಳು ಕಾಣ್ತಾ ಹೋಗುತ್ತೆ. ವ್ಯಾಕ್ಸಿನೇಷನ್ ಹೇಗೆ ಮಾಡಬೇಕು, ಮರಿಗಳ ಆಯ್ಕೆ ಹೇಗೆ ಮಾಡಬೇಕು, ಅದರ ಫೀಡಿಂಗ್ ಏನ್ ಮಾಡಬೇಕು, ಅಥವಾ ಅದರ ಸಾವಿನ ಸಂಖ್ಯೆಯನ್ನ ಹೇಗೆ ಉಳಿಸ್ಕೋಬಹುದು, ಮೊಟಿಲಿಟಿ ಅಂತ ಕರಿತೀರಿ, ಅದು ನೀವು ಹೇಗೆ ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು, ಹೇಗೆ ಅದರೊಳಗೆ ನೀವು ಪ್ರಭುತ್ವ ಸಾಧಿಸಬಹುದು ಅನ್ನೋದು ಒಂದು ನಿಮಗೆ ಬೇಸಿಕ್ ಆಗಿ ಒಂದು ಅಧ್ಯಯನ ಆರಂಭ ಆಗುತ್ತೆ. ಅವಾಗ ಹತ್ತರಲ್ಲಿ ನಿಮಗೆ ಚೆನ್ನಾಗಿ ನೀವು ತೊಡಗಿಕೊಂಡ್ರೆ, ಹತ್ತರಲ್ಲಿ ಒಂದ್ ಸ್ವಲ್ಪ ಆದಾಯ ಬಂದ್ರೆ ಅವಾಗ ನೀವು ಇಪ್ಪತ್ತಕ್ಕೆ ಹೋಗ್ಬೋದು. ಒಮ್ಮೆಲೆ ನೂರು ಮಾಡೋದು ಅದಕ್ಕಿಂತ ಹೆಚ್ಚಿಗೆ ಮಾಡಿ ರಿಸ್ಕ್ ತಗೊಂಡು ಆ ಕಡೆಯಿಂದ ತರೋದು. ಈಗ ರಾಜಸ್ಥಾನದಿಂದ ತಂದ ಕೂಡಲೇ ಈ ಕ್ಲೈಮೇಟ್ಗೆ ಬೇಗ ಹೊಂದಿಕೊಳ್ಳುವುದಿಲ್ಲ ಅದು. ಈ ಕ್ಲೈಮೇಟ್ ಯಾಕಂದ್ರೆ ನಾವೇ ಒಂದು ಊರಿಂದ ಒಂದು ಊರಿಗೆ ಹೋದ್ರೆ ನಮಗೆ ಇಮ್ಯುನಿಟಿ ಪವರ್ ಇಲ್ಲದಕ್ಕೆ ನೆಗಡಿ ಬರುತ್ತೆ, ಜ್ವರ ಬರುತ್ತೆ, ತಲೆ ನೋಸುತ್ತೆ, ಹೀಗೆಲ್ಲ ಪ್ರಾಣಿಗಳಲ್ಲೂ ಆಗುವ ಸಂಭವ ಇರುತ್ತೆ. ಅವಾಗ ಮನುಷ್ಯ ಗಾಬರಿಗೊಳ್ತಾನೆ, ಗಾಬರಿಗೊಂಡು ಏನೋ ಫೀಡಿಂಗ್ ಮಾಡ್ತಾನೆ. ಅದಕ್ಕೆ ಅದರದೇ ಆದ ನಿಯಮಾವಳಿಗಳಿವೆ. ಆ ಆಧಾರದ ಮೇಲೆ ನೀವು ಆಡು ಸಾಕಾಣಿಕೆಗೆ ಬಂದ್ರೆ ನೀವು ಬಹಳ ದೊಡ್ಡ ಮಟ್ಟದಲ್ಲಿ ಕ್ರಾಂತಿ ಮಾಡಬಹುದು ಇದರಲ್ಲಿ.
ಸರ್, ಸಪೋಸ್ ಇವಾಗ ನೀವ್ ಹೇಳ್ದಂಗೆ ಹತ್ತು ಆಡು ಬೇಕಂದ್ರೆ ಅಂದ್ರೆ ಹೊಲ ಎಷ್ಟು ಬೇಕಾಗ್ಬೋದು? ಅಂದ್ರೆ ಇವಾಗ ಎ- ಅತಿ ಹೆಚ್ಚು ಹುಡುಗರು ಸಿಟಿ ಒಳಗಿರ್ತಾರೆ, ಸೇಮ್ ನಿಮ್ಮಂಗೆ ಇಂಟೆನ್ಸಿವ್ ಫಾರ್ಮಿಂಗ್ ಮಾಡ್ತಾ ಇರ್ತಾರೆ. ಅಂದ್ರೆ ಎಷ್ಟು ಹೊಲ ಇರಬೇಕು?
ಈಗ ಕಳೆದ ಹತ್ತು ವರ್ಷಗಳಲ್ಲಿ ನಾನು ಕಂಡುಕೊಂಡ ಎಲ್ಲವನ್ನು ಮಾಡಿದ್ದೇನೆ. ಅದಕ್ಕೆ ಏನೇನ್ ಮೇವು ಬೇಕು, ಎಷ್ಟು ಜಮೀನ್ ಬೇಕು, ಎಷ್ಟು ಮೇವು ಮಾಡಬೇಕು, ಇದು ಎಲ್ಲ ಅನುಭವಿಸಿದ ಮೇಲೆ ಫೈನಲ್ ಒಂದು ಕನ್ಕ್ಲೂಸಿವ್ ಬಂದಿದ್ದೇನೆ. ನಮಗೆ ಜಮೀನೇ ಬೇಡ. ಯಾಕೆ ಬೇಡ ಅಂದ್ರೆ ನಾವು ಒಣ ಮೇವುಗಳನ್ನು ಶೇಖರಣೆ ಮಾಡಿ ಒಣ ಮೇವು ಶೇಖರಣೆ ಮಾಡಿ ನಾವು ಆಡು ಸಾಕಾಣಿಕೆ ಮಾಡಬಹುದು ಅನ್ನೋದನ್ನ ಈ ಒಂದು ವರ್ಷದಲ್ಲಿ ನಾನು ಇದರಲ್ಲಿ ದಾಪುಗಾಲ ಇಡ್ತಾ ಇದ್ದೀನಿ. ಮುಂದಿನ ದಿನಮಾನದಲ್ಲಿ ಒಂದು ಗುಂಟೆ ಜಾಗನೂ ನಿಮಗೆ ಬೇಕಾಗಿಲ್ಲ, ಹೊಲನೇ ಬೇಕಾಗಿಲ್ಲ. ಯಾಕಂದ್ರೆ ನಾನು ಇನ್ನೊಂದು ಪ್ರಯೋಗ ಮಾಡ್ತಾ ಇದ್ದೀನಿ. ಆ ಪ್ರಯೋಗ ಏನಂದ್ರೆ ನಿಮ್ಮ ಮನೆಯ ಮೇಲೆ ಟೆರಸ್ ಮೇಲೆ ಆಡು ಸಾಕಾಣಿಕೆ ಮಾಡಬಹುದು ಅನ್ನೋದನ್ನ ತೋರಿಸೋನಿದ್ದೇನೆ. ಈಗ ನನ್ನ ಮನೆಯ ಮೇಲೆ ಅದರ ಪ್ರಯೋಗ ಆರಂಭ ಆಗಿದೆ. ಮುಂದಿನ ದಿನಮಾನದಲ್ಲಿ ಇನ್ನೂ ಆಧುನಿಕ ಸ್ಪರ್ಶ ಕೊಟ್ಟು ಆಡಿಗೆ ಲಿಫ್ಟ್ ಮಾಡೋ ಪ್ಲಾನ್ ನಡೆದಿದೆ.
ಮುಂದಿನ ದಿನದಲ್ಲಿ ನಾವು ಖಂಡಿತ ಇದನ್ನ ತೋರ್ಸಕ್ ಬಂದೇ ಬರ್ತೀರಿ, ನಿಮ್ಮ ಹತ್ರ ಮತ್ತೆ ಬರ್ತೀರಿ ಸರ್.
ಹಂಡ್ರೆಡ್ ಪರ್ಸೆಂಟ್.
ಇದಾಗ್ಬೋದು ಸರ್. ಇವಾಗ ಏನ್ ಹೇಳಿದ್ರಿ ನೀವು, ಒಂದು ಗುಂಟೆನೂ ಬೇಡ ಅನ್- ಅಂತ ಇದ್ರೆ ಹೆಂಗ್ ಸಂಕ ಇದ್ ಮಾಡ್ಬೋದು?
ನಿಮ್ಮ ಈಗ ಹತ್ತು ಬಾಯ್ ಹತ್ತು ಜಾಗ ಬೇಕು, ನಿಮ್ಮ ಮನೆ ಇರುತ್ತೆ, ಮನೆಯ ಮೇಲೆ ನೀವು ಟೆರಸ್ ಮೇಲೆ ಏನು ಮಾಳಿಗೆ ಮೇಲೆ ಇದನ್ನ ಆಡು ಸಾಕ್ಬೋದು.
ಹಾ.
ಹೆಂಗ್ ಸಾಕ್ಬೋದು ಅನ್ನೋದನ್ನ ನಿಮಗೆ ಪ್ರಾಯೋಗಿಕವಾಗಿ ನಿಮಗೆ ಅದನ್ನ ನಾನು ತೋರಿಸ್ತೀನಿ ಮುಂದಿನ ದಿನಮಾನದಲ್ಲಿ.
ಹ್ಮ್
ಅದನ್ನ ಎಲ್ಲರಿಗೂ ನಾ ನಮ್ಮ ಸ್ಟೂಡೆಂಟ್ಸ್ಗೆ, ಆಮೇಲೆ ಜಮೀನಿಲ್ಲದ ಆಸಕ್ತ ರೈತರಿಗೆ ಇದನ್ನ ತೋರಿಸೋನಿದ್ದೇನೆ. ಮತ್ತು ಮಾಡಿ ಆಗಲೇ ಎರಡು ಮೂರು ಕಡೆ ಸಕ್ಸಸ್ ಆಗಿದೆ.
ಹ್ಮ್
ನಾನು ಈಗ ಹೆಂಗೆ ನೀವು ಕ್ವಶನ್ ಮಾಡಿದ್ರಿ ಹಾಗೆ ಕೇಳಿದವರಿಗೆ ಈಗ ಒಂದು ರಾಯಬಾಗದಲ್ಲಿ, ಒಂದು ಜಮಖಂಡಿಯಲ್ಲಿ, ಇನ್ನೊಂದು ಬೇರೆ ಕಡೆ ಇನ್ನೊಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಇವೆಲ್ಲ ಸಕ್ಸಸ್ ಆಗಿದೆ. ಅವನ್ನೆಲ್ಲ ತೋರಿಸ್ತೇನೆ ನಿಮಗೆ ಮುಂದಿನ ದಿನಮಾನದಲ್ಲಿ.
ಹ್ಮ್. ಸರ್, ನಿಮ್ಮ ಪ್ರಕಾರ ಹಂಗಂದ್ರೆ ಗ್ರೀನ್ ಪೌಡರ್ ಮ್ಯಾಂಡೇಟರಿ ಇಲ್ಲ ದಿನ ದಿನನಿತ್ಯ?
ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನಗ್ ಬೇಕಾಗಿದ್ದು ಇಲ್ಲಿ ಎಷ್ಟು ತೂಕ ಬರಬೇಕು ಮರಿ. ಈಗ ನಾವು ಮಾರಾಟ ಮಾಡ್ತಾ ಇದೀವಿ, ನಮಗೆ ಮುಧೋಳ ಪೇಟೆ ಇದೆ ಅಲ್ಲ, ಅದು ಬಹಳ ಅಂದ್ರೆ ಬಹಳ ಸೂಕ್ತ ಪೇಟೆಯಾಗಿ ಹೊರಹೊಮ್ಮಿದೆ ಈ ಕಳೆದ ನಾಲ್ಕೈದು ವರ್ಷದಲ್ಲಿ. ಅಲ್ಲಿ ನಮಗೆ ಬೆಲೆ ಚೆನ್ನಾಗಿ ಸಿಗ್ತಾ ಇದೆ. ಅದಕ್ಕೆ ನಾವು ಏನ್ ಫೀಡಿಂಗ್ ಮಾಡಬೇಕು, ಒಣ ಮೇವುಗಳನ್ನ ಶೇಖರಣೆ ಮಾಡಿದ್ದೇನೆ. ತೊಗರಿ ಹೊಟ್ಟಿದೆ, ಶೇಂಗಾ ಹೊಟ್ಟಿದೆ, ಆಮೇಲೆ ಇತ್ತಿತ್ತಲಾಗಿ ಹೆಸರು ಹೊಟ್ಟು ಕಲೆಕ್ಷನ್ ಮಾಡಿದ್ದೇನೆ. ಆಮೇಲೆ ಈ ಹೊಟ್ಟೆಗಳನ್ನ ಕೊಟ್ಟು ಏನ್ ಸಾಧ್ಯ ಇದೆ ಸಾಧ್ಯ ಇದೆ ಅಷ್ಟು ಕಡಿಮೆ ಬಜೆಟ್ ನಲ್ಲಿ ಇದನ್ನ ನಾವು ವೇಟ್ ಗೇನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಯಾವ ಹಸಿ ಮೇವು ಈಗೇನ್ ಬೇಕಾಗಿಲ್ಲ. ಯಾಕಂದ್ರೆ ಹಸಿ ಮೇವು ಯಾಕೆ ಬೇಕಂದ್ರೆ ಇದೇ ಇಲ್ಲಿ ದಂಡೆ ದಂಡೆಗೆ ಅಲ್ಲೇ ಇಲ್ಲೇ ಮೇವು ಮಾಡಿ ಸಾಕವರಿದ್ರು. ಅದೇ ಹೇಳಿದ್ನಲ್ಲ, ಅದು ಸಾಂಪ್ರದಾಯಿಕ ಕೃಷಿ ಪದ್ಧತಿ. ಈಗ ನಾವು ಆಧುನಿಕವಾಗಿ ಇದಕ್ಕೆ ಸ್ಪರ್ಶ ಕೊಡಬೇಕಾಗಿದೆ. ಖರ್ಚೆಲ್ಲ ತೆಗೆದು ಒಂದು ಹತ್ತು ಮರಿಯಿಂದ ನಿಮ್ಗೆ ಹತ್ತು ವರ್ಷ ಹತ್ತು ಸಾವಿರ ರೂಪಾಯಿ ಒಂದ್ ತಿಂಗಳಿಗೆ ಸಿಕ್ಕರೆ ಸಾಕು. ಅವಾಗ ನಾವು ಇಪ್ಪತ್ತು ಮಾಡ್ರಿ, ನೂರ್ ಮಾಡ್ರಿ, ನೂರ್ ಮಾಡಿದ್ರೆ ಲಕ್ಷ ಆಯ್ತಲ್ಲ.
ಹೌದು
ತಿಂಗಳಿಗೆ ಲಕ್ಷ ಯಾರು ಕೊಡೋರಿದ್ದಾರೆ? I S grade ನಲ್ಲೂ ನಿಮಗೆ ಪೇಮೆಂಟ್ ಇಲ್ಲಲ್ಲ.
ಹೌದು ಸರ್, ಇದೇನ್ ನೀವು ಇಂಟೆನ್ಸಿವ್ ಫಾರ್ಮಿಂಗ್ ಅಂತ ಇದ್ದೀರಲ್ಲ, ಈಗಿನ ಜನರೇಷನ್ ಅಲ್ಲಿ ಸೈಲೇಜ್ ಅನ್ನೋದು ಬಹಳ ಕ್ರಾಂತಿಕಾರಿ ಮಾಡುತ್ತೆ. ಇದು ಏನ್ ನೀವು ಇಂಟೆನ್ಸಿವ್ ಫಾರ್ಮಿಂಗ್ ಒಳಗೆ ಅದನ್ನ ಅಡ್ವೈಸ್ ಮಾಡ್ತೀರಿ?
ಸೈಲೇಜ್ ನಾನು ಪ್ರಯೋಗ ಮಾಡಿದ್ದೇನೆ. ಸೈಲೇಜ್ ನಲ್ಲಿ ಸ್ವಲ್ಪ ಹುಳಿ ಪ್ರಮಾಣ ಬರುತ್ತೆ. ಆ ಹುಳಿ ವೇಟ್ ಗೇನ್ ಮಾಡೋದಿಲ್ಲ, ವೇಟ್ ಲಾಸ್ ಮಾಡುತ್ತೆ. ಆ ಕಾರಣಕ್ಕಾಗಿ ನಾವು ಸೈಲೇಜ್
ವೀಕ್ಷಕರು ಇದನ್ನ ಸರ್ ಇನ್ನೊಂದ್ಸತಿ ಅವ್ರಿಗೆ ಇದು ಯಾಕೆ ಆಗ್ಬೋದು ಕಾರಣ?
ಈಗ ಏನಾಗ್ತದೆ ಅಂದ್ರೆ ಅದು ನಲ್ವತ್ತು ದಿನ ಅದನ್ನ ನಾವು ಪ್ಯಾಕ್ ಮಾಡಿಡ್ಬೇಕು. ಅಲ್ಲಿ ಒಂದು ಫರ್ಮೆಂಟೇಶನ್ ಡೆವಲಪ್ ಆಗುತ್ತೆ. ಅಲ್ಲಿ ನೀವು ಈ ಅದರಲ್ಲಿ ನಾವೇನ್ ಮಾಡ್ತೀವಿ, ಮಜ್ಜಿಗೆ ಹಾಕ್ತಿವಿ, ಅನ್ನ ಹಾಕ್ತಿವಿ ಅಥವಾ ಬೆಲ್ಲ ಹಾಕ್ತಿವಿ. ಅವಾಗ ಹುಳಿ ಬರೋದ್ರಿಂದ ವೇಟ್ ಲಾಸ್ ಆಗೋ ಚಾನ್ಸ್ಗಳಿದೆ. ಹೀಗಾಗಿ ನಾನು ಅದನ್ನ ಕ್ಯಾನ್ಸಲ್ ಮಾಡಿದೆ. ಯಾಕಂದ್ರೆ ನಾನು ಹೇಗೆ ಪ್ರಯೋಗ ಮಾಡ್ತೇನೆ ಅಂದ್ರೆ, ಹದಿನೈದು ದಿನಕ್ಕೊಮ್ಮೆ ತೂಕ ಮಾಡ್ತೀವಿ, ಫೀಡ್ ಮಾಡ್ತೀವಿ, ಮತ್ತೆ ಹದಿನೈದು ದಿನ ಬಿಟ್ಟು ತೂಕ ಮಾಡ್ತೀವಿ. ಅವಾಗ ನಮ್ದು ವೇಟ್ ಗೇನ್ ಎಷ್ಟು ಬಂತು ನೋಡ್ತೀವಿ. ಇದನ್ನ ಎಲ್ಲ ನಾನು ಪ್ರಾಯೋಗಿಕವಾಗಿಯೇ ಪ್ರಯತ್ನ ಮಾಡ್ತಾ ಇರೋದು. ಏನು ನಿಮಗೆ ನಾನು ಅಂದಾಜ್ ಪಟ್ಟಿಯಲ್ಲಿ ನಿಮಗೆ ಏನು ವಿವರಣೆ ಕೊಡ್ತಾ ಇಲ್ಲ. ನನ್ನ ಕಡೆ ಆಫ್ the record ಇದೆ, ಯಾವ ಮರಿಗೆ ಯಾವ ಯಾವ ಫೀಡ್ಗೆ ಏನ್ ತೂಕ ಬರ್ತಾ ಇದೆ, ಈ ಹೆಂಗೆ ಮಾಡಬೇಕು ಅನ್ನೋದನ್ನ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನನ್ನ ಒಟ್ಟು ಈಗಿನ ಪ್ರಾಯೋಗಿಕ ಪ್ರಯತ್ನದಲ್ಲಿ ಒಂದು ಮರಿಗೆ ಒಂದು ಸಾವಿರ ಒಂದ್ ತಿಂಗಳಿಗೆ ಸಿಕ್ಕರೆ ಒಂದು ನೂರು ಮರಿಗೆ ಒಂದು ಲಕ್ಷ ಸಿಕ್ತಲ್ಲ.
ಹೌದು.
ಈಗ ನಂದು ಟಾರ್ಗೆಟ್ ಸಾವಿರ ಇದೆ, ಈಗಂತೂ ಐದ್ನೂರು ಮಾಡ್ತಾ ಇದ್ದೀನಿ. ಐದು ಲಕ್ಷ ತಗೊಂಡು ನಾನಾದ್ರೂ ಏನ್ ಮಾಡ್ಲಿ, ಚೆನ್ನಾಗಿ ಬದುಕಬಹುದಲ್ಲ.
ಹ್ಮ್ ಹೌದು ಸರ್. ಮೇಕೆ ಮತ್ತೆ ಕುರಿ ಹೇಗೆ ಸಾಕಿದಿರ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ.
ಎಸ್, ಓಕೆ, ನೋಡೋಣ ಎಲ್ಲ. ಎಸ್, ನೋಡೋಣ. ನಿಮ್ದು ಇದು ಬೋಯರ್ ಸೆಕ್ಷನ್ ಇದೆ, ಇದೆಲ್ಲ ಇದು ಬೋಯರ್ ಅಲ್ಲಿ ಶೀರೋ ಇದೆ.
ಸರ್, ಇದರದ್ದು ಡೈಮೆನ್ಷನ್ ಎಷ್ಟಿದೆ?
ಇದು ಇದು ಹತ್ತು, ನಿಮ್ಗೆ ಹತ್ತು ಇದೆ, ಇದು ಅಂದ್ರೆ ಆ ಕಡೆ ಹತ್ತು, ಮಧ್ಯದಲ್ಲಿ ಹತ್ತು, ಎಲ್ಲ ಕೂಡಿ ಇದು ಇಪ್ಪತ್ತೈದು ಫುಟ್ ಇದೆ.
ಹಿಂಗೆ ಇಪ್ಪತ್ತೈದು ಫುಟ್.
ಇಪ್ಪತ್ತೈದು ಇಟ್ಟರೆ ವೆಂಟಿಲೇಷನ್ ಚೆನ್ನಾಗಿರ್ತದೆ.
ಹಾಂ,
ಹಾ ಆಮೇಲೆ ನೀವು ಇದನ್ನ ಎಷ್ಟಾದ್ರೂ ಹಿಗ್ಗಿಸ್ಕೋಬಹುದು, ನೂರು ಮಾಡಿ ಎರಡ್ನೂರು ಮಾಡಿ ಏನ್ ತೊಂದ್ರೆ ಇಲ್ಲ. ಬಟ್ ಹೀಗೆ ಇಪ್ಪತ್ತೈದು ಇರಬೇಕು, ಯಾಕಂದ್ರೆ ಆ ಗಾಳಿ ಇದು ಗಾಳಿ ಪಾಸ್ ಆಗ್ಬೇಕು. ಇಲ್ಲಿ ಒಳಗೆ ಹಿಡಿದು ಇಟ್ಕೊಂಡ್ ಬಿಟ್ರೆ ನಿಮ್ಗೆ ರೋಗ ಹುಟ್ಲಿಕ್ಕೆ ಬಹಳ ಕಾರಣ ಆಗುತ್ತೆ.
ಅಂದ್ರೆ ಇದು ಹತ್ತು ಬೈ ಐದು ಅಂತ ಇದು ಹತ್ತು ಹಿಂಗೆ
ಇಲ್ಲ, ಇದು ಹತ್ತಿಗೆ ಹಾ ಹಿಂಗೆ ಇಪ್ಪತ್ತು ಮಾಡಿದ್ದೇನೆ ನಾನು.
ಒನ್ ಒನ್
ಒಂದ್ ಸೆಕ್ಷನ್ ಇದು ಇಪ್ಪತ್ತು ಫುಟದ ಒಂದು ಪೈಪ್ ಇದೆ, ಪೈಪ್ ಕಟ್ ಮಾಡಿ ಇಪ್ಪತ್ತು ಫುಟದ ಒಂದು ಬದಲಿ ಮಾಡಿದೀವಲ್ಲ, ಇದನ್ನ ಇದೇ ರೀತಿ ಮಾಡ್ಕೊಂಡಿವಿ.
ಹಾಂ,
ನೀವು ಹೇಗಾದ್ರೂ ಮಾಡ್ಬೋದು. ಇಪ್ಪತ್ತು ಬೈ ಹತ್ತು,
ಅಂದ್ರೆ ಈ ಇಪ್ಪತ್ತು ಬೈ ಹತ್ತರೊಳಗೆ ಎಷ್ಟು ಮೇಕೆ ಕುಣಿಸ್ತೀರಿ?
ಇಪ್ಪತ್ತು ಮರಿ, ಇಪ್ಪತ್ತು ಮರಿ ಕೂಡ.
ಇಪ್ಪತ್ತು ಮರಿ.
ಹ್ಮ್ ಈಗ ಇದು ಹಂಡ್ರೆಡ್ ಇದೆ, ಹೀಗೆ ಹತ್ತಿದೆ, ಇಲ್ಲಿ ಹಂಡ್ರೆಡ್ ಮರಿ, ಅಲ್ಲಿ ಹಂಡ್ರೆಡ್ ಮರಿ. ಆಮೇಲೆ ಇತ್ತಿತ್ತಲಾಗಿ ನಿಮ್ಗೆ ಕೋಳಿ ಸಾಕ್ತಾ ಇದೀವಿ ಇಲ್ಲಿ. ಆ ಕೋಳಿ ತೋರಿಸ್ತೀನಿ ನಿಮ್ಗೆ, ಬಹಳ ಅದ್ಭುತವಾಗಿ ಇದೆ, ಬನ್ನಿ ತೋರಿಸ್ತೀನಿ.
ನಿಮ್ದಲ್ಲಿ ಇಂಟಿಗ್ರೇಟಿಂಗ್ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಅಂತ ಇದ್ರಲ್ಲ, ಇಲ್ಲಿ ನೋಡ್ಬೋದು ನೀವು. ಸರ್, ನೀವು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ಬೇಕು ನಮ್ಗೆ.
ಇದನ್ನು ಈಗ ನಮ್ಮ ಪ್ರಾಯೋಗಿಕ ಪ್ರಯತ್ನದಲ್ಲೇ ಮಾಡ್ತಾ ಇದೀವಿ. ಎಲ್ಲ ಮೇಲೆ ಅಟನ್ಕೆ ಮಾಡ್ತೀವಿ, ಕೆಳಗೆ ಕೋಳಿ ಬಿಡ್ತೀವಿ, ಮೇಲೆ ಆಡ ಸಾಕ್ತಿವಿ. ಆಡಿನ ಹಿಕ್ಕಿ ಒಳಗೆ ಏನಾದ್ರೂ ಲವಲೇಶ ಆಹಾರ ಉಳಿದಿದ್ರೆ ಅದನ್ನ ಕುಕ್ಕಿ ಅದು ತಿನ್ನತ್ತೆ, ಎರೆಹುಳ ತಿನ್ನುತ್ತೆ. ಆಮೇಲೆ ಬಾಳ್ ನೋಡ್ರಿ ಎಷ್ಟು ಚೆನ್ನಾಗಿದೆ, ಶೈನಿಂಗ್ ಹೆಂಗಿದೆ ನೋಡಿ. ಆಮೇಲೆ ಎಷ್ಟು ಕ್ವಾಲಿಟಿ ಇದೆ ನೋಡಿ ಕೋಳಿ. ಇದೆಲ್ಲ ನಾಟಿ ಕೋಳಿ ಇದು. ಇದು ನಾಟಿ ಕೋಳಿನ ಎಷ್ಟು ಅದ್ಭುತವಾಗಿ ಇಲ್ಲಿ ಬೆಳೀತಾ ಇದ್ದೇವೆ. ಪರಿಸರ ಒದ ಒದಗಿಸ್ಬೇಕಾದ್ರೆ ಕೋಳಿಗೆ ಹ್ಮ್ ಬಹಳ ಮುಖ್ಯವಾಗಿ ನೀವು ಪರಿಸರ ಒದಗಿಸ್ಬೇಕು.
ಪರಿಸರ ಬಹಳ ಮುಖ್ಯ ಅಂತ ಸರ್. ಇದು ಹೆಂಗ್ ಮೊಟ್ಟೆ ಮೊಟ್ಟೆ ಎಲ್ಲ ಹೆಂಗ್ ಮಾಡ್ತಾ ಇದ್ರಿ?
ಇದ್ರದ್ದು ಮೊಟ್ಟೆ ಬರುತ್ತೆ, ಬಹಳ ಚೆನ್ನಾಗಿರುತ್ತೆ. ಈಗ ಮ್ಯಾಕ್ಸಿಮಮ್ ಇದು ಹುಂಜ ಇದೆ, ಇದ್ರಲ್ಲಿ ಒಂದು ಐವತ್ತು ನೂರು ಕೋಳಿ ಇದೆ. ಅದನ್ನು ಟ್ರಯಲ್ ಮಾಡ್ತಾ ಇದೀವಿ. ಒಂದು ಕೋಳಿ ಮೂರು ತಿಂಗಳಿಗೆ ನಮ್ಮ ಆಹಾರದಿಂದ ಮೂರುವರೆ ಕಿಲೋ ಬಂದಿದೆ. ಹ್ಮ್ ಐತೆ, ಅಲ್ಲಿ ಕೋಳಿ ತೋರಿಸ್ತೀನಿ.
ಭಾಳ ಚೆನ್ನಾಗಿದೆ.
ಆದಾಯ ಭಾಳ ಅತಿ ಹೆಚ್ಚೈತೆ ಅಂತ ಹೇಳ್ತಾರೆ.
ಹ್ಮ್ ಎಲ್ಲ ಆದಾಯನೇ ಇದು. ಈಗ ಮಟನ್ ರೇಟ್ ಎಷ್ಟಿದೆ? ಎಂಟ್ನೂರಿದೆ, ಹೌದಾ?
ಎಂಟುನೂರಿಗೆ
ಈಗ ಕೋಳಿ ರೇಟ್ ಎಷ್ಟಿದೆ? ಇವು ಯಾವ ರೇಟ್ ಬೀಳೋದಿಲ್ಲ. ನಿಮ್ ಬಂಗಾರ ರೇಟ್ ಬೀಳ್ತದೆ ಒಂದೊಂದ್ಸಲ, ಆದ್ರೆ ನಿಮ್ಗೆ ಮಟನ್ ರೇಟ್ ಎಂದೂ ಬಿದ್ದಿದ್ದ ಹಿಸ್ಟ್ರಿನೇ ಇಲ್ಲ. ಆ ಮಟನ್ ಕುರಿ ರೇಟ್ ಬೀಳುತ್ತೆ, ಆದ್ರೆ ಮಟನ್ ಕಡದ್ ಕೊಡ್ತಾರಲ್ಲ ಅದ್ರದ್ದು ರೇಟ್ ಎಂದೂ ಬಿದ್ದಿಲ್ಲ, ಹಿಸ್ಟ್ರಿನೇ ಇಲ್ಲ.
ಮಟನ್
ಅದಕ್ಕಾಗಿ ನಿಮಗೆ ಪರ್ಯಾಯ ಮಾರ್ಗ ಇಲ್ಲ ಮಟನ್ದಲ್ಲಿ. ಮಟನ್ ಏನಪ್ಪಾ ಅಂತಂದ್ರೆ ನಿಮಗೆ ಅಲ್ಲಿ ನೀವು ಕೋಳಿ ಹಾಗೆ ಈಗ ಏನ್ ಬ್ರಾಯ್ಲರ್ ಕೋಳಿ ಬೆಳಿತಾರಲ್ಲ ಆ ಟೈಪ್ ಇಲ್ಲ. ನಿಮ್ಗೆ ಮಟನ್ ಹೇಗಪ್ಪ ಅಂದ್ರ ನೀವು ಅಲ್ಲಿ ಕೆಮಿಕಲ್ಸ್ ಏನು ಕೊಡೋ ಹಾಗಿಲ್ಲ. ಕಾಳು ಕೊಡಬೇಕು, ಮೇವು ಕೊಡಬೇಕು, ಒಣ ಮೇವು ಕೊಡಬೇಕು, ಎಲ್ಲ ಪ್ರೊಸೆಸಿಂಗ್ ಆಗಿದ ಆಹಾರವನ್ನು ಅದಕ್ಕೆ ಕೊಡ್ತೀರಿ. ಆಹಾರದಿಂದ ನಿಮಗೆ ಮಟನ್ ಕ್ವಾಲಿಟಿ ಸಿಗುತ್ತೆ. ಹಿಂಗಾಗಿ ಮಟನ್ ದಿಂದ ನಿಮ್ಗೆ ಪ್ರೋಟೀನ್ ಸಿಗುತ್ತೆ, ಚಿಕನ್ ದಿಂದನೂ ನಿಮ್ಗೆ ಪ್ರೋಟೀನ್ ಸಿಗುತ್ತೆ. ಪ್ರೋಟೀನ್ ಮನುಷ್ಯನ ದೇಹಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿದೆ. ನಮ್ಮ ನಮ್ಮ ವೇದಿಕೆ ಮುಖ ಒಂದು ವೇದಿಕೆ ಇದೆ ನಮ್ದು, ಆಹಾರದಿಂದ ಆರೋಗ್ಯ ಅಂತ ಹೇಳಿ. ಆ ವೇದಿಕೆಯಲ್ಲಿ ಪ್ರೋಟೀನ್ ಎಷ್ಟು ಬೇಕು ಅಂತ ಹೇಳ್ತಾರೆ. ಅದು ಇಪ್ಪತ್ತು ಕಿಲೋಕ್ಕೆ ಒಂದ್ ಒಂದ್ ಗ್ರಾಮ್ ಪ್ರೋಟೀನ್ ಬೇಕಂತ ಹೇಳ್ತಾರೆ. ಹಾಗಾಗಿ ಮಟನ್ ಯಾವಾಗೂ ರೇಟ್ ಬೀಳೋದಿಲ್ಲ. ಚಿಕನ್ದು ರೇಟ್ ಹಾಗೆ, ಎಗ್ದು ಹಾಗೆ. ನಿಮಗೆ ಕೆಮಿಕಲ್ಸ್ ಇಲ್ಲದ ಆಹಾರಗಳಿವೆಲ್ಲ.
ಸರ್, ಎಗ್ ಎಷ್ಟು ಮಾಡ್ತಾ ಇದ್ದೀರಿ ಸರ್?
ಇದು ಎಂಟು ರೂಪಾಯಿ ಎಗ್ ಮಾರುತ್ತೆ. ಹಾ, ಎಂಟು ಹತ್ತು ಮಾರುತ್ತೆ ಒಮ್ಮೊಮ್ಮೆ ಇಲ್ಲದೇ ಇದ್ದಾಗ.
ಇದೆ.
ಎಸ್, ಇದು ನಿಮ್ಮ ಫಾರ್ಮ್.